ಜಯ ಬಸವೇಶ್ವರ, ಜಯ ಬಸವೇಶ್ವರ ಭಕ್ತ ಜನ ಭಾಗ್ಯ ಶುಭೋದಯ, ವೀರಶೈವ ನಿರ್ಣಯ ಪರಮಾವತಾರ, ಶರಣಾಗತ ರಕ್ಷಕ, ಶರಣಾಗತ ರಕ್ಷಕ ಚಿದ್ಗಣ ಪ್ರಭಾಮಯ, ಜಗದಾದಿದೇಶಿಕ ಪುರಾತನ ಪುಂಗವೈ ಶಂಭವೈ ಪುರಾಶ್ರಯ, ಜಯ ಸೋಮನಾಥ ಜಯ ದೇವ ಜಯ ವಿರತಂ ಶಿವಾಧವ ಶಿವಾಧವ.
ಶಿವಾಧವ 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 ಶಿವಾಧವ.
ಸಂಗೀತ ಸಾಗರಂ ಜೈವ ಸಾಹಿತ್ಯ ಭೂಷಣಂ ತತಃ ಲಿಂಗಪೂಜ ಸದಾನಂದಂ ವಂದೇ ಶ್ರೀ ಗುರು ಪುಟ್ಟರಾಜ ಪಂಚಾಕ್ಷರೇಶ್ವರಾಯ ಹಾನಗಲ್ಲ ಶ್ರೀ ಗುರುಕುಮಾರೇಶ್ವರಾಯ ನಮಃ. ಸಿದ್ಧಲಿಂಗೇಶ್ವರಾಯ ನಮಃ. ಶರಣಬಸವೇಶ್ವರಾಯ ನಮಃ. ನಮಃ ಗವಿಸಿದ್ದೇಶ್ವರಾಯ ಶ್ರೀ ಚನ್ನವೀರೇಶ್ವರಾಯ ಶ್ರೀ ವೀರೇಶ್ವರಾಯ ನಮಃ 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 ನಮಃ.
ನಮಃ ನಮಃ ನಮಃ
ಜೈ ಮಂಗಲಂ ಜಯ ನಮಃ ಪಾರ್ವತಿ ವೀರೇಶ್ವರ ಹರ ಹರ ಮಹಾದೇವ. ಶ್ರೀ ಗುರುಭ್ಯೋ ನಮಃ. ಮೊದಲಿಗೆ ಬಸವಾದಿ ಪ್ರಮಥರನ್ನ ಎನ್ನ ಹೃದಯ ಮನದಲ್ಲಿ ಸ್ಮರಣೆಯನ್ನ ಮಾಡಿಕೊಂಡು ಸಂತ ಮಹಾತ್ಮರನ್ನ, ಯೋಗಿ ಪುಂಗವರನ್ನ, ಎಲ್ಲ ಧರ್ಮದ ಎಲ್ಲ ದಾರ್ಶನಿಕ ಗುರುವರರನ್ನ ಎನ್ನ ಹೃದಯ ಮನದಲ್ಲಿ ನೆನೆಯುತ್ತಾ ಯಡಿಯೂರು ಸಿದ್ಧಲಿಂಗೇಶ್ವರ ನಿರ್ವಿಕಲ್ಪ ಸಮಾಧಿಗೆ ಎನ್ನ ಶಿರಸಾಷ್ಟಾಂಗ ನಮಸ್ಕಾರವನ್ನು ಸಮರ್ಪಣೆಯನ್ನು ಮಾಡಿ ಮಲಪಹಾರ ತೀರದಿ ಶಿವಯೋಗ ಮಂದಿರವನ್ನ ಸ್ಥಾಪನೆಗೈದು ನಾಡಿನ ತುಂಬೆಲ್ಲ ಉತ್ತಮ ಸಂಸ್ಕಾರವನ್ನು ಕೊಡ್ತಕ್ಕಂತಹ ಮಠಾಧೀಶರನ್ನ ತಯಾರು ಮಾಡತಕ್ಕಂತಹ ಒಂದು ಶಿವಯೋಗ ಮಂದಿರದ ಕರ್ತಾರನಾಗಿರ್ತಕ್ಕಂಥ ಕಾರಣಿಕ ಯುಗ ಪುರುಷ ಶ್ರೀಗಳು ಹಾನಗಲ್ಲ ಕುಮಾರೇಶ್ವರವರ ಕರ್ತೃತ್ವವು ಕೂಡ ಎನ್ನ ದೀರ್ಘ ನಮಸ್ಕಾರವನ್ನು ಸಮರ್ಪಣೆಯನ್ನು ಮಾಡಿ ಅರಮನೆಯಲ್ಲಿದ್ದ ಸಂಗೀತವನ್ನ ಗುರುಮನೆಗೆ ತಂದುಕೊಟ್ಟು ಅಂಧ ಅನಾಥರ ಬಾಳಿಗೆ, ದೀನ ದಲಿತರ ಬಾಳಿಗೆ ಬೆಳಕಾದ ಪಂಡಿತ ಪಂಚಾಕ್ಷರಿ ಗುರುವರರ ಕರ್ತೃತ್ವದಿವು ಕೂಡ ಎನ್ನ ಶಿರಸಾಷ್ಟಾಂಗ ನಮಸ್ಕಾರವನ್ನು ಸಮರ್ಪಣೆಯನ್ನು ಮಾಡಿ ತ್ರಿಭಾಷಕವಿ ನಡೆದಾಡುವ ದೇವರು ತುಲಾಭಾರ ಚಕ್ರವರ್ತಿ ಪದ್ಮವಿಭೂಷಣ ಗಾನ ಗಂಧರ್ವ ಪಂಡಿತ ಪುಟ್ಟರಾಜ ಗುರುವರರ ಕರ್ತೃತ್ವದಿವು ಕೂಡ ಎನ್ನ ಶಿರಸಾಷ್ಟಾಂಗ ನಮಸ್ಕಾರವನ್ನು ಸಮರ್ಪಣೆಯನ್ನು ಮಾಡಿ ಪುರಾಣದ ಕೇಂದ್ರಬಿಂದು ಆಗಿರ್ತಕ್ಕಂತಹ ನಮ್ಮ ನಿಮ್ಮೆಲ್ಲರ ಸಮ್ಮೇಳನಕ್ಕೆ ಕಾರಣೀಭೂತನೂ ಆದ ಬಂಜೆಯರ ಬಾಳಿನ ನಂದಾದೀಪ ಬರಗಾಲದ ಬಂಟ ಶಿವಶರಣ ಶ್ರೀ ಕಲಬುರಗಿ ಶರಣ ಬಸವೇಶ್ವರ ಕರ್ತೃತ್ವದಿವು ಕೂಡ ಎನ್ನ ದೀರ್ಘ ನಮಸ್ಕಾರವನ್ನು ಸಮರ್ಪಣೆಯನ್ನು ಮಾಡಿ ತ್ರಿಕಾಲಜ್ಞಾನಿ ಘನಮೌನಿ ಮೌನ ತಪಸ್ವಿ ಚಿಕ್ಕೇನಕೊಪ್ಪದ ಶ್ರೀ ಚನ್ನವೀರ ಶರಣರ ಕರ್ತೃತ್ವದಿವು ಕೂಡ ಎನ್ನ ಶಿರಸಾಷ್ಟಾಂಗ ನಮಸ್ಕಾರವನ್ನು ಸಮರ್ಪಣೆಯನ್ನು ಮಾಡುತ್ತಾ ಗವಿಸಿದ್ದೇಶ್ವರನನ್ನ ಎನ್ನ ಹೃದಯ ಮನದಲ್ಲಿ ಸ್ಥಾಪನೆಯನ್ನು ಮಾಡಿಕೊಂಡು ಪ್ರಸ್ತುತ ಶ್ರೀಮಠದ ಪೂಜ್ಯರಾಗಿರ್ತಕ್ಕಂತಹ ಪರಮ ಪೂಜ್ಯ ಶಿವಶಾಂತವೀರ ಶರಣರ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರವನ್ನು ಸಮರ್ಪಣೆಯನ್ನು ಮಾಡಿ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಸಂಗೀತ ಸೇವೆಯಲ್ಲಿರ್ತಕ್ಕಂತಹ ಭಾಗೇಶ್ ಅವರಿಗೂ ಹಾಗೂ ತಬಲಾ ಸೇವೆಯಲ್ಲಿರ್ತಕ್ಕಂತಹ ಶಶಿಕುಮಾರ್ ಅವರಿಗೂ ಶರಣು ಶರಣಾರ್ಥಿಗಳನ್ನು ಸಮರ್ಪಣೆಯನ್ನು ಮಾಡಿ, ಶರಣಬಸವೇಶ್ವರ ಪುರಾಣವನ್ನು ಕೇಳಲಿಕ್ಕೆ ಆಗಮಿಸಿದಂತಹ ಅವಳಿ ನಗರದ ಎಲ್ಲ ಸದ್ಭಕ್ತರ ಹೃದಯ ಅಂತರಾತ್ಮಗಳಲ್ಲಿರ್ತಕ್ಕಂತಹ ಪರಮಾತ್ಮನಿಗೆ ಎನ್ನುವ ಶರಣು ಶರಣಾರ್ಥಿಗಳು. ಮನೆಯಲ್ಲಿ ಕುಳಿತುಕೊಂಡು ಪುರಾಣವನ್ನು ಕೇಳುವಂತಹ ಎಲ್ಲ ಭಕ್ತರೊಂದರ ಹೃದಯ ಕಮಲಗಳಿಗೂ ಕೂಡ ಎನ್ನುವ ಶರಣು ಶರಣಾರ್ಥಿಗಳನ್ನು ಸಮರ್ಪಣೆಯನ್ನು ಮಾಡಿ, ವಾಯು ಗುಣವ ಸರ್ಪ ಬಲ್ಲದು, ಮಧುರ ಗುಣವ ಇರುವೆ ಬಲ್ಲದು, ವೇಳೆಯ ಗುಣವ ಕೋಳಿ ಬಲ್ಲದು, ಗೋತ್ರದ ಗುಣವ ಕಾಗೆ ಬಲ್ಲದು. ಇದು ಕಾರಣ ಮನುಷ್ಯ ಜನ್ಮದಲ್ಲಿ ಬಂದು, ಇದು ಕಾರಣ ಮನುಷ್ಯ ಜನ್ಮದಲ್ಲಿ ಬಂದು ಇದನ್ನರಿಯದಿದ್ದರೆ ಆ ಕಾಗೆ ಕೋಳಿಗಿಂತ ಕರಿಕಷ್ಟ ಕಾಣ ಕಲಿದೇವರ ದೇವ, ಕರಿಕಷ್ಟ ಕಾಣ ಕಲಿದೇವರ ದೇವ. ಗಣಾಚಾರ ತತ್ವವನ್ನ ಪರಿಪಾಲಿಸಿ ವಿಜಯಪುರ ಜಿಲ್ಲೆ ದೇವರ ಹಿಪ್ಪರಿಗೆಯಲ್ಲಿ ಜನಿಸಿರ್ತಕ್ಕಂತಹ ಮಡಿವಾಳ ಮಾಚಿದೇವ ತನ್ನ ಕಾಯಕವಾಗಿರ್ತಕ್ಕಂತಹ ತನ್ನ ಪರಂಪರೆಯ ಒಂದು ಮಡಿವಾಳಿಕೆ, ಅಂದರೆ ಬಟ್ಟೆಯನ್ನ ಮಡಿ ಮಾಡ್ತಕ್ಕಂಥ ಕಾಯಕ, ಆಡು ಭಾಷೆಯೊಳಗೆ ನಾವು ಅಗಸರು ಅಂತ ಕೂಡ ಅವರಿಗೆ ಕರಿತೀವಿ. ಅಂತ ಮಡಿವಾಳರ ಮನೆತೊಳಗೆ ಹುಟ್ಟಿರ್ತಕ್ಕಂತಹ ಮಾಚಿದೇವ ದೇವರ ಹಿಪ್ಪರಿಗೆಯನ್ನ ಬಿಟ್ಟು ಕಲ್ಯಾಣಕ್ಕೆ ಹೋಗುವಂತ ಒಂದು ನಿರ್ಧಾರವನ್ನ ಮಾಡ್ತಾನೆ. ಕಲ್ಯಾಣದೊಳಗಿರ್ತಕ್ಕಂಥ ಬಸವಣ್ಣನ ಒಂದು ತತ್ವ, ಬಸವಣ್ಣನ ವಿಚಾರ, ಅವನ ಆಚರಣೆ, ಗುರು ಲಿಂಗ ಜಂಗಮರ ಒಂದು ಪದ್ಧತಿ, ಇವೆಲ್ಲವನ್ನೂ ಕೂಡ ಕೇಳಿರ್ತಕ್ಕಂತಹ ಮಾಚಿದೇವನಿಗೆ ನಾನೂ ಕೂಡ ಕಲ್ಯಾಣವನ್ನ ಸೇರಬೇಕು, ಕಲ್ಯಾಣದೊಳಗ ಶಿವಶರಣರ ಸೇವೆಯನ್ನ ಮಾಡಬೇಕು ಅಂತಕ್ಕಂಥ ಒಂದು ಮನೋಭಾವದಿಂದ ದೇವರ ಹಿಪ್ಪರಿಗೆಯನ್ನ ಬಿಟ್ಟು ಕಲ್ಯಾಣಕ್ಕೆ ಬರುವಂತ ಸಂದರ್ಭದೊಳಗ ಮಧ್ಯದೊಳಗ ಭೀಮಾ ನದಿ ಹರಿತಿರ್ತದ. ಭೀಮಾ ನದಿಯನ್ನ ದಾಟಿ ಕಲ್ಯಾಣದ ದಾರಿಯನ್ನು ಹಿಡಿಬೇಕು. ಆದರೆ ಭೀಮಾ ನದಿಯನ್ನ ದಾಟುವಂತ ಪ್ರಸಂಗದೊಳಗ ಅಲ್ಲಿ ಯಾವುದೇ ಒಂದು ಹರಿಗೋಲು ಎಂತಕ್ಕಂಥ ಹಡಗು ಕೂಡ ಯಾವೂ ಇರೋದಿಲ್ಲ.
ಆಗ ಮಡಿವಾಳ ಮಾಚಿದೇವ ಆ ಗಂಗೆಯ ಮುಂದೆ, ಆ ಭೀಮೆಯ ಮುಂದೆ ನಿಂತು ಭಕ್ತಿಯಿಂದ ಕೈ ಮುಗಿತು ಕೇಳ್ತಾನೆ, ಯವ್ವಾ ತಾಯಿ ಭೀಮಾ, ನಾನು ಬಸವ ಕಲ್ಯಾಣಕ್ಕೆ ಹೋಗ್ಬೇಕಂತೆ, ಇಲ್ಲಿ ಯಾವುದೇ ಹರಿಗೋಲಿಲ್ಲ, ನಾನು ಬಸವ ಕಲ್ಯಾಣಕ್ಕೆ ಹೋಗಬೇಕಾಗ್ಯದ, ನನಗೊಂದಿಷ್ಟು ದಾರಿ ಮಾಡಿಕೊಡು ತಾಯಿ ಅಂತ ಭೀಮೆಗೆ ಕೈ ಮುಗಿದು ಬೇಡ್ಕೊಂಡ್ರೆ ಹರಿತಕ್ಕಂತ ಭೀಮಾ ನದಿ ಇವನ ಪ್ರಾರ್ಥನೆಗೆ ಎರಡು ಭಾಗವಾಗಿ ದಾರಿ ಮಾಡಿಕೊಟ್ಟಿದ್ದಂತ ಮಡಿವಾಳ ಮಾಚಿದೇವನಿಗೆ. ಅಂದ್ರೆ ಎಂತ ಭಕ್ತಿ, ಎಂತ ಶರಣ ಇರ್ಬೇಕಾಗಿಲ್ಲ. ಹೀಗೆ ಕಲ್ಯಾಣಕ್ಕೆ ಹೋಗಿರ್ತಕ್ಕಂತಹ ಮಡಿವಾಳ ಮಾಚಿದೇವ ಅಲ್ಲಿ ಶಿವಶರಣರ ಬಟ್ಟೆಗಳನ್ನ ನೋಡ್ರಿ, ಎಲ್ಲರ ಬಟ್ಟೆಗಳನ್ನ ಮಡಿ ಮಾಡಲಿಲ್ಲ ಮಡಿವಾಳ ಮಾಚಿದೇವ, ಕೇವಲ ಶಿವಶರಣರ ಬಟ್ಟೆಗಳನ್ನ ಮಾತ್ರ ಮಡಿ ಮಾಡ್ತಕ್ಕಂಥ ಕಾಯಕ. ಅಂತ ಮಹಾನ್ ಶರಣ ಬಿಜ್ಜಳನ ಸೊಕ್ಕನ್ನ ಮುರಿದು ಬಿಜ್ಜಳನ ಪಟ್ಟದಾನೆಯ ಒಂದು ಮದವನ್ನ ಇಳಿಸಿ ಅತ್ಯಂತ ಒಬ್ಬ ಶ್ರೇಷ್ಠ ಶರಣನಾಗಿರ್ತಕ್ಕಂಥವನು. ಕೇವಲ ಬಟ್ಟೆಗಳನ್ನ ಮಡಿ ಮಾಡ್ತಕ್ಕಂಥ ಕಾಯಕವನ್ನ ಮಾತ್ರ ಮಾಡಲಿಲ್ಲ, ಅದರ ಜೊತೆ ಜೊತೆಗೆ ಮನುಷ್ಯರ ಮಾನವರ ಮನಸ್ಸಿನಲ್ಲಿ ಒಂದಿಷ್ಟು ಕೊಳೆ ಅಂತಕ್ಕಂಥದ್ದಾದಾಗ ಆ ಕೊಳೆಗಳನ್ನ ಮನುಷ್ಯರ ಮನಸ್ಸೆಂಬ ಬಟ್ಟೆಗಳನ್ನ ಮಡಿ ಮಾಡ್ತಕ್ಕಂಥ ಕಾಯಕವನ್ನ ಮಾಡಿರ್ತಕ್ಕಂಥವನು. ಅದು ಯಾವುದರ ಮುಖಾಂತರ? ಅವನ ವಚನಗಳ ಮುಖಾಂತರ ಮನುಷ್ಯರ ಮನಸ್ಸನ್ನ ಮಡಿ ಮಾಡಿರ್ತಕ್ಕಂಥವನು ಮಡಿವಾಳ ಮಾಚಿದೇವ. ನಾವು ಬಸವಣ್ಣ ಇಷ್ಟು ಎತ್ತರ ಮಟ್ಟಕ್ಕೆ ಬೆಳೆದಿರ್ತಕ್ಕಂಥವನು, ಜಗತ್ತಿನ ತುಂಬಾ ಭಕ್ತಿ ಭಾಂಡಾರಿ ಜಗಜ್ಯೋತಿ ಎನಿಸಿರ್ತಕ್ಕಂಥ ಬಸವಣ್ಣ ಇಷ್ಟು ಉತ್ತಮವಾಗಿ ಬೆಳಿಬೇಕಾಗಿತ್ತು ಅಂತಂದ್ರ ಕಾರಣ ಅವನ ಹಿಂದೆ ಇರ್ತಕ್ಕಂಥ ಇಬ್ಬರು ಶರಣರು. ಬಸವಣ್ಣ ಬೆಳಿಬೇಕಾಗಿತ್ತಂದ್ರ ಇಬ್ಬರು ಶರಣರು, ಅವ್ರನ್ನ ನಾವು ಯಾವಾಗಲೂ ಕೂಡ ನೆನಪಿಡಬೇಕು. ಯಾರಪ್ಪ ಅಂತಂದ್ರ ಒಂದು ಮಡಿವಾಳ ಮಾಚಿದೇವ, ಇನ್ನೊಂದು ಹಡಪದ ಅಪ್ಪಣ್ಣ. ಯಾವಾಗ ಬಸವಣ್ಣ ಎಲ್ಲಿ ಎಡುತ್ತಾನೋ ಅಲ್ಲಿ ಬಸವಣ್ಣ ನೀ ಇಲ್ಲಿ ಎಡುವುದಪ್ಪ, ಹಿಂಗಲ್ಲ ಹಿಂಗ ಹೋಗ್ಬೇಕು ಅಂತ ದಾರಿ ಮಾಡಿ ದಾರಿ ತೋರಿಸಿರ್ತಕ್ಕಂಥವ್ರು ಮಡಿವಾಳ ಮಾಚಿದೇವ ಮತ್ತು ಹಡಪದ ಅಪ್ಪಣ್ಣ ಅಂತ ಇಬ್ಬರ ಶರಣರೊಳಗ ಏನು ಇಲ್ಲಿ ಇರ್ತಕ್ಕಂಥ ಈ ವಚನವನ್ನು ಹೇಳಿದಿವಲ್ಲ ನಾವು, ವಾಯು ಗುಣವ ಸರ್ಪವಲ್ಲದು ಅಂತ. ನೋಡಿ ಮಡಿವಾಳ ಮಾಚಿದೇವ ಎಷ್ಟು ಸುಂದರವಾಗಿರ್ತಕ್ಕಂಥ ವಚನವನ್ನ ಬರೆದ ಅಂತಂದ್ರ ವಾಯು ಗುಣವ ಸರ್ಪವಲ್ಲದು. ಸರ್ಪ ಅಂದ್ರೆ ಗೊತ್ತಾಗುತ್ತಲ್ಲ ನಿಮ್ಗೆ, ಹಾವು ಅಂತ. ಎಲ್ಲಾ ಪ್ರಾಣಿಗಳೊಳಗ ವಿಷಜಂತುವಾಗಿರ್ತಕ್ಕಂಥ ಒಂದು ಹಾವು, ಆ ಹಾವಿನಲ್ಲಿಯೂ ಕೂಡ ಭಗವಂತ ಒಂದು ಗುಣವನ್ನ ಇಟ್ಟಾನ. ಎಂತ ಗುಣ ಅಂತಂದ್ರ ವಾಯು ಗುಣ ಅಂದ್ರೆ ಗಾಳಿಯ ಗುಣವನ್ನ ಬರ್ತಕ್ಕಂಥದ್ದು ಸರ್ಪ. ಹೆಂಗಪ್ಪ ಸರ್ಪಕ್ಕೆ ಹೆಂಗ್ ಗೊತ್ತಾಗ್ತದ ಗಾಳಿ ಗುಣ ಅಂತಂದ್ರ, ಏನ್ ಬೇಸಿಗೆಗಾಲ ಮುಗಿದು ಮಳೆಗಾಲ ಅಂತ ಬರ್ತದ. ಆ ಮಳೆಗಾಲ ಬಂದಿರತಕ್ಕಂಥ ಸಂದರ್ಭದೊಳಗ ಮೊದಲನೇ ಮಳಿ ಮಳಿ ಭೂಮಿಗೆ ಬಿತ್ತು ಅಂತಂದ್ರ ಆ ಮಣ್ಣಿನಿಂದ ಏನಾಗುತ್ತೆ, ಭೂಮಿ ನೆನೆದು ಅಲ್ಲೊಂದು ಸುವಾಸನೆ ಬರ್ತಿರ್ತದ ಆ ಮಣ್ಣಿನೊಳಗ. ಯಾವಾಗ ಆ ಮಣ್ಣಿನೊಳಗ ಬಂದಿರ್ತಕ್ಕಂಥ ಸುವಾಸನೆಯನ್ನ ಹಾವು ಆ ವಾಸನೆಯನ್ನ ಕುಡಿತೀವಿ ಅಂತಂದ್ರ ಮುಂದ ಆರು ತಿಂಗಳ ಆಹಾರವನ್ನು ಸ್ವೀಕರಿಸುವುದಿಲ್ಲ.
ಅಂದ್ರ ಆ ಮಣ್ಣಿನೊಳಗ ಬರ್ತಕ್ಕಂತಹ ಸುವಾಸನೆ ಗಾಳಿ ಮುಖಾಂತರ ಏನ್ ಮಾಡ್ತದ, ಅದು ಆಹಾರವನ್ನು ಸ್ವೀಕಾರ ಮಾಡ್ತದ. ಅಂದ್ರ ಅದಕ್ಕೆ ಗಾಳಿಯ ಗುಣವನ್ನು ಕೂಡ ಅದು ಬಲ್ತಕ್ಕಂಥದ್ದು ಅಂತ ಹಾವು. ಅದಕ್ಕೆ ರೈತರೆಲ್ಲ ಮುಂಜಾನೆ ಎದ್ದಾಗ ಯಾವಾಗ ಗೊತ್ತಾಗುತ್ತೆ ಅಂತಂದ್ರ, ನಾವು ಮುಂಜಾನೆ ಎದ್ದು ಹೊಲಕ್ಕೆ ಹೋದ್ರೆ ಮಾತ್ರ ಏನಾಗತ್ತ, ಮಣ್ಣಿನಿಂದ ಏನ್ ವಾಸನೆ ಬರ್ತದ ಅನ್ನೋದು ಗೊತ್ತಾಗತ್ತ. ನಾವ್ ಈಗ ಯಾರು ಮುಂಜಾನೆ ಎದ್ದು ಹೊಲಕ್ಕೆ ಹೋಗಂಗಿಲ್ಲ, ಯಾಕಂದ್ರೆ ಎಲ್ಲಾರು ನಾವು ಸೂರ್ಯನ ಮೊಮ್ಮಕ್ಕಳ. ಸೂರ್ಯ ಹುಟ್ಟೋಕ್ಕಿಂತ ಮೊದಲು ಎಲ್ಲಾರು ಮೊದಲು ಹೇಳ್ತಿದ್ರ. ಆದ್ರೆ ಈಗ ಸೂರ್ಯ ಹುಟ್ಟಿದ ಮ್ಯಾಗ ಮ್ಯಾಗ ನೆತ್ತಿ ಮ್ಯಾಗ ಸೂರ್ಯ ಬಂದ ಸೂರ್ಯನ ಕಿರಣಗಳು ಕಣ್ಣಿಗೆ ಕುಕ್ಕಾಗತ್ತು ಅಂದ್ರೆ ಆಗ ಎದ್ದು ಹೊಲಕ್ಕೆ ಹೋಗತಕ್ಕಂಥವ್ರು ನಾವೀಗ. ನಮಗೆ ಆ ಮಣ್ಣಿನ ವಾಸನೆ ಬಡಿಬೇಕು, ನಮಗ್ ಬಡಿ ವಾಸನೆನ ಬ್ಯಾರೆ, ಹೌದಿಲ್ರಿ? ಮತ್ತೆ ಎಂಟ್ರ ಮ್ಯಾಗ ಹೋದ್ರ ನಮಗ್ ಬಡಿತದಲ್ಲ ವಾಸನೆ, ಯಾವ ವಾಸನೆ? ಆ ವಾಸನೆನ ಬ್ಯಾರೆ ನಮಗ್ ಬಡಿದು. ಆದ್ರ ಮುಂಜಾನೆ ಎದ್ದು ಆ ಮಣ್ಣಿನ ವಾಸನೆಯನ್ನು ಮನುಷ್ಯ ತಗೊಂಡ ಅಂತಂದ್ರ ಆರೋಗ್ಯವಾಗಿರ್ತಾನ. ಅದಕ್ಕೆ ಮುಂಜಾನೆ ಎದ್ದು ಒಂದಿಷ್ಟು ಹೊಲಕ್ಕೆ ಹೋಗಿ ಒಂದಿಷ್ಟು ಮಣ್ಣೊಳಗ ಕೆಲಸವನ್ನು ಮಾಡ್ಬೇಕಂತಕ್ಕಂಥದ್ದು. ಆ ಮಣ್ಣಿನ ವಾಸನೆಯನ್ನು ಕೂಡ ಆ ಗಾಳಿಯ ವಾಸನೆ ಒಂದು ವಿಷಜಂತು ಆಗಿರ್ತಕ್ಕಂಥ ಹಾವು ಕೂಡ ಬಲ್ತದ. ಮಧುರ ಗುಣವ ಇರುವೆ ಬಲ್ಲದು. ಇರುವೆ ಅಂದ್ರೆ ಗೊತ್ತಾಗತ್ತದ, ಇರಿವೆ ಅಂತ ಕರೀತೀವಿ ನಾವು.